ಹೆಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. I P L ಎರಡು ಸಾವಿರದ ಇಪ್ಪತ್ನಾಲ್ಕನೇ ಪ್ರೋಮೋ ಹೇಗಿದೆ ಗೊತ್ತಾ? ಪ್ರೋಮೋ ಇದೀಗ ಔಟ್ ಆಗಿದೆ ಗುರು. ಈ ಒಂದು ಪ್ರೋಮೋ ಸಖತ್ತಾಗಿ ಮಜವಾಗಿದೆ ಅಂತಲೇ ಹೇಳ್ಬೋದು. ಅದು ನಮ್ಮ ಕನ್ನಡ ಭಾಷೆ ಕೂಡ ಈ ಒಂದು ಪ್ರೋಮೋದಲ್ಲಿ ಬಳಸಿದ್ದಾರೆ. ಎಷ್ಟೋ ಜನ ಈ ಒಂದು ಚಾನಲ್ನ ವೀಕ್ಷಣೆ ಮಾಡ್ತಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ. ಇವಾಗಲೇ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಚಾನಲಲ್ಲಿ ಸ್ಪೋರ್ಟ್ಸ್ ನ್ಯೂಸು ಹಾಗೆ ಗೇಮಿಂಗ್ ವೀಡಿಯೋಸು ಬರ್ತಾನೆ ಇರುತ್ತೆ, ಎಂಟರ್ಟೈನಿಂಗ್ ಆಗಿರುತ್ತೆ ಅಂತ ಹೇಳ್ತಾ ಗಾಯ್ಸ್, ರಿಷಬ್ ಪಂತ್ ಅವರು ಪಂಜಾಬಿಯಾಗಿ ನಟನೆಯನ್ನು ಮಾಡಿದ್ದಾರೆ ಈ ಒಂದು ಪ್ರೋಮೋದಲ್ಲಿ. ಶ್ರೇಯಸ್ ಅಯ್ಯರ್ ಅವರು ಬೆಂಗಾಲಿಯಾಗಿ ನಟನೆ ಮಾಡಿದ್ದಾರೆ. ಕೆ ಎಲ್ ರಾಹುಲ್ ನಮ್ಮ ಕನ್ನಡಿಗ ಅವರು ಕನ್ನಡಿಗನೇ ಆಗಿ ನಟನೆ ಮಾಡಿದ್ದಾರೆ. ಹಾರ್ದಿಕ್ ಪಾಂಡ್ಯ ಅವರು ಕಂಪನಿ ಆಫೀಸರ್ ಆಗಿ ನಟನೆ ಮಾಡಿದ್ದಾರೆ. ಈ ಒಂದು ಪ್ರೋಮೋ ಬೆಂಕಿ ಆಗಿದೆ ಗುರು, ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಈ ಒಂದು ಪ್ರೋಮೋದಲ್ಲಿ ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಅವರು ಸೂಪರ್ ಆದಂಥ ಆ್ಯಕ್ಟಿಂಗ್ ಮಾಡಿದ್ದಾರೆ ಗುರು. ಕೆ ಎಲ್ ರಾಹುಲ್ ಅವರು ಆ್ಯಸ್ ಎ ಸ್ಟೂಡೆಂಟ್ ಆಗಿ ಈ ಒಂದು ಪ್ರೋಮೋದಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಎಲ್ಲರೂ ಕೂಡ ಇಂಟ್ರೆಸ್ಟಿಂಗ್ ಆಗಿ ಮ್ಯಾಚ್ನ ನೋಡ್ತಾ ಇರ್ತಾರೆ. ಅಂಪೈರು not ಔಟ್ನ ಔಟ್ ಅಂತ ಕೊಡ್ತಾರೆ. ಆಗ ಕೆ ಎಲ್ ರಾಹುಲ್ ಅವರು ರೊಚ್ಚಿಗೆದ್ದು ಅಂಪೈರ್ಗೆ ನಾನು ಹೊಡೆದೇ ಹೊಡಿತೀನಿ, ಬಿಟ್ಟು ಬಿಡ್ರಿ ನನ್ನ ಅಂತಾರೆ. ಅದು ಕೂಡ ಸೂಪರ್ ಆಗಿದೆ, ಸಖತ್ತಾಗಿದೆ. ಆ ಒಂದು ಲೈನ್ಸ್ನ ಕೂಡ ಕನ್ನಡದಲ್ಲೇ ಹೇಳ್ತಾರೆ ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್. ಈ ಒಂದು ಪ್ರೋಮೋದಲ್ಲಿ ಕೆ ಎಲ್ ರಾಹುಲ್ ಅವರು ಆಡಿರುವಂಥ ಕನ್ನಡದಲ್ಲಿ ಆಡಿರುವಂಥ ಮಾತೇ ಹೈಲೈಟ್ಸ್ ಅಂತ ಹೇಳ್ಬೋದು. ಹಾಗೆಯೇ ಆ್ಯಕ್ಟಿಂಗ್ ಕೂಡ ಸಖತ್ತಾಗೆ ಮಾಡಿದ್ದಾರೆ ಗುರು ಕೆ ಎಲ್ ರಾಹುಲ್ ಅವರು. ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಫ್ರೈಡೇಯಿಂದ I P L ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರಾರಂಭವಾಗುತ್ತೆ. Hashtag I P L on Star starts on Star Sports channel. T ವಿಯಲ್ಲಿ ನೋಡೋದಾದರೆ ಸ್ಟಾರ್ ಸ್ಪೋರ್ಟ್ಸ್ ಚಾನಲಲ್ಲಿ ನೋಡಿ, ಹಾಗೆ ಮೊಬೈಲಲ್ಲಿ ನೋಡೋದಾದರೆ ಜಿಯೋ ಸಿನಿಮಾದಲ್ಲಿ ನೋಡ್ಬೋದು. ಮೊದಲ ಪಂದ್ಯ R C B versus C S K ಇದೆ ಗುರು. ಯಾರು ಗೆಲ್ತಾರೆ ಅಂತ, ನೀವು ಯಾರು ಟೀಮ್ಗೆ ಸಪೋರ್ಟ್ ಮಾಡ್ತೀರಾ ಅಂತ ಇವಾಗಲೇ ಕಮೆಂಟ್ ಮಾಡಿ. ನೀವು ಇನ್ನೂ ಪ್ರೋಮೋನ ನೋಡಿಲ್ಲ ಅಂದರೆ ಇವಾಗಲೇ ಹೋಗಿ ಯೂಟ್ಯೂಬ್ ಚಾನಲಲ್ಲಿ ಇದೆ, ಇವಾಗಲೇ ಹೋಗಿ ಸರ್ಚ್ ಮಾಡಿ ನೋಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗಾಯ್ಸ್, ಬಾಯ್.